ರಾಜ್ಯದಲ್ಲಿ ನಡೀತಕ್ಕಂಥ ಬೆಳವಣಿಗೆಗಳ ಬಗ್ಗೆ ಬಿಜೆಪಿ ಸಾಕಷ್ಟು ಟೀಕೆ ಮಾಡ್ತಾ ಇದೆ. ಶಾಸಕರಿಗೆ 50ರಿಂದ 100 ಕೋಟಿಯಷ್ಟು ಆಫರ್ ಕೊಡ್ತಾ ಇದ್ದಾರೆ ಸೆಳೆಯೋದಕ್ಕೆ ಡಿ.ಕೆ. ಶಿವಕುಮಾರ್ ಮಾಡೋದಕ್ಕೆ ಕೆಲವು ಬಣ ಸೃಷ್ಟಿಯಾಗಿದೆ ಅಂತ ಒಂದು ಆರೋಪ
ಯಾರು ಬಿಜೆಪಿ
ಬಿಜೆಪಿ ಅವರು.
ಬಹುತೇಕ ಹಳೇದು ನೆನಪಿಸ್ಕೊಳ್ತಾ ಇದ್ದಾರೆ ಕಾಣುತ್ತೆ ಅಲ್ಲ?
ಕುದುರೆ ವ್ಯಾಪಾರ ಜೋರಾಗಿ ನಡೀತಾ ಇದೆ ಅಂತ ಆರೋಪ ಇದೆ.
ಅದೇ ಅವರು ಹಳೇದು ನೆನೆಸ್ಕೋತಾ ಇದ್ದಾರೆ ಅಂತ ಕಾಣುತ್ತೆ, ನೆನಪಾಗ್ತಾ ಇದೆ ಅವರಿಗೆ. 19ದಲ್ಲಿ ಆಗಿರ್ತಕ್ಕಂಥದ್ದು ಘಟನೆಗಳು ಇವಾಗ ನೆನೆಸ್ಕೋತಾ ಇದ್ದಾರೆ. ಅದರಿಂದ ಅಂತ ಮಾಡಿದ್ದು ಬೇರೆಯವ್ರ ಮುಂದೆ ಹೆಸರಿಗೆ ಹೇಳ್ತಕ್ಕಂಥದ್ದು ಮಾಡಿರ್ಬೋದು.
ಅಂದ್ರೆ ಈಗ ಅವ್ರು ಮಾಡಿರುವಂಥದ್ದು ನಿಮ್ಮ ಮೇಲೆ ಹೇಳ್ತಾ ಇರ್ತಕ್ಕಂಥ ಅಂತ ಆ ರೀತಿ ಹಿಂದೆ ಮಾಡಿರ್ತಕ್ಕಂಥ ಅದನ್ನೇ
ನೆನಪಿಸ್ಕೊಳ್ತಾ ಇದ್ದಾರೆ, ಮೆಲಕ್ ಹಾಕ್ತಾ ಇದ್ದಾರೆ.
ಹಾಗೆ
ಆ ಮೆಲಕ್ ಹಾಕಿದ್ದೆ ಈಗ ನೋಡ್ತಾ ಇದ್ವಿ ಅಷ್ಟೇ.
ಈಗ ಸಾಕಷ್ಟು ಜನ ಶಾಸಕರು ದೆಹಲಿಗೆ ಹೋಗ್ತಿದ್ದಾರೆ ಸರ್. ಇವತ್ತು ಒಂದು ಬಣ ಹೋಗಿದೆ, ಮೊನ್ನೆ 9 ಜನ ಶಾಸಕರು ಹೋಗಿದ್ರು. ಇದು ಒಂದು ಸರಿ, ಒಂದು ನಾಯಕತ್ವ ಬದಲಾವಣೆ ಆಗ್ತಾ ಇದೆ ಅಂತಕ್ಕಂಥದ್ದಕ್ಕೆ ಏನಾದ್ರು ಪುಷ್ಟಿನ ಸರ್?
ನೋಡಿ, ಇದು ನಮ್ಮ ರಾಷ್ಟ್ರೀಯ ನಾಯಕರು ಬೇಗನೆ ಇದಕ್ಕೊಂದು ಇತಿಶ್ರೀ ಹಾಡ್ಬೇಕು. ಇಲ್ಲದೆ ಹೋದ್ರೆ ಇದು ಪಕ್ಷಕ್ಕೆ ಒಂಥರ ಮುಜುಗರ ಮತ್ತು ಡ್ಯಾಮೇಜ್ ಆಗ್ಲಿಕ್ಕೆ ಆಗುತ್ತೆ. ನಾನು ಹೈಕಮಾಂಡಿಗೆ ವಿನಂತಿ ಮಾಡ್ಕೋತೀನಿ, ಆದಷ್ಟು ಬೇಗನೆ ಇದಕ್ಕೊಂದು ಇತ್ಯರ್ಥ ಮಾಡುವಂತ ಕೆಲಸ ಮಾಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ.
ಈಗ ಸರ್ ಸಿದ್ದರಾಮಯ್ಯ ಅವರು ಮಾತು ಕೊಟ್ಟಿದ್ರು, ಬಿಟ್ಕೊಡ್ತೀವಿ 2.5 ವರ್ಷ ಅಂತಕ್ಕಂಥ ಮಾತು ನಡ್ಕೊಳ್ತಾ ಇಲ್ಲ ಅಂತಕ್ಕಂಥ ಆರೋಪನ ಸಹ ಬಿಜೆಪಿ ಅವರು ಮಾಡ್ಕೊ ಬರ್ತಾ ಇರ್ತಕ್ಕಂಥದ್ದು.
ನೋಡಿ, ಅದು ಮಾತು ಕೊಟ್ಟಿದ್ದಾರೋ ಇಲ್ಲೋ, ಏನ್ ಚರ್ಚೆ ಆಗಿದೆ ಅದು ಯಾರಿಗೂ ಗೊತ್ತಿಲ್ಲ. ಮೂರು ಜನರ ಮಧ್ಯೆ ಆಗಿರ್ತಕ್ಕಂಥದ್ದು, ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಮತ್ತು ನಮ್ಮ ರಾಷ್ಟ್ರೀಯ ನಾಯಕರ ಮಧ್ಯದಲ್ಲಿ ಚರ್ಚೆ ಆಗಿರ್ತಕ್ಕಂಥದ್ದು ಏನಿದೆ ಅನ್ನೋದು ಅವ್ರಿಗೆ ಗೊತ್ತು ಮಾತ್ರ, ಹೊರತು ಬೇರೆಯವ್ರಿಗೆ ಯಾರೂ ಇಲ್ಲ. ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಅಪ್ರಸ್ತುತ ಮತ್ತು ನಮ್ಮ ಮಧ್ಯದಲ್ಲಿ ಅದನ್ನ ಚರ್ಚೆ ಮಾಡ್ತಕ್ಕಂಥದ್ದು ಅನಾವಶ್ಯಕ ಅಂತೇಳಿ ನಾನು ತಿಳ್ಕೊಂಡೆ.
ನೀವು ಸಹ ಒಂದು ಆಕಾಂಕ್ಷಿ ಇದ್ರಿ ಸರ್, ಹಿಂದೆನೇ ನಿಮ್ಗೂ ಸಹ ಒಂದು ಮಂತ್ರಿ ಸ್ಥಾನ ಸಿಗ್ಬೇಕು ಅಂತಕ್ಕಂಥ ನಿಮ್ಮ ಅಭಿಮಾನಿಗಳ ಅಪೇಕ್ಷೆ ಸಹ ಇತ್ತು.
ನೋಡಿ, ಆಕಾಂಕ್ಷೆ ಎಲ್ಲರಿಗೂ ಇರುತ್ತೆ, ಯಾರಿಗಿರಲ್ಲ. ಎಲ್ಲ ರಾಜಕಾರಣಿಗಳೇನು ಸನ್ಯಾಸಿಗಳಲ್ಲ. ಮೊದಲು MLA ಆಗ್ಬೇಕು, ಆಮೇಲೆ ಮಂತ್ರಿ ಆಗ್ಬೇಕು, ಒಳ್ಳೆ ಪೋರ್ಟ್ಫೋಲಿಯೋ ಸಿಗಬೇಕು, ಆಮೇಲೆ ಮತ್ತೆ ಮೇಲೆ ಹುದ್ದೆಗೆ ಹೋಗ್ಬೇಕು ಅಂತಕ್ಕಂಥ ಮನುಷ್ಯನ ಆಸೆಗೆ ಮಿತಿ ಇಲ್ಲ.
ನೋಡೋಣ, ಸಂದರ್ಭ ಬಂದಲ್ಲಿ ಚರ್ಚೆ ಮಾಡೋಣ.
ಈ ಬಾರಿ ಸರ್, ಈ ಬಾರಿ ಸಚಿವ ಸಂಪುಟ ವಿಸ್ತರಣೆ ನಿಮ್ಗೆ ಅವಕಾಶ ಇದೆ ಮತ್ತೆ ನೀವೇ ದೆಹಲಿ ಹೋಗುವಂಥದ್ದು, ಸಾಕಷ್ಟು ಜನ ಆಕಾಂಕ್ಷೆ ದೆಹಲಿ ಹೋಗ್ತಾ ಇದ್ದಾರೆ ಸರ್ ಕರೆಕ್ಟ್.
ನಾನು ಇಲ್ಲಿ ಡೆಲ್ಲಿಗೆ ಹೋಗಲ್ಲ, ಇಲ್ಲಿ ಹೋಗಲ್ಲ. ನಾಳೆ ಸಾಯಂಕಾಲ ಮತ್ತೆ ವಾಪಸ್ ಅಥಣಿಗೆ ಹೋಗ್ತಾ ಇದ್ದೀನಿ.
ಇವತ್ತು ವೇಣುಗೋಪಾಲ್ ಅವರು ಬರ್ತಿದ್ದಾರೆ ಸರ್ ರಾಜ್ಯಕ್ಕೆ, ನೀವೇನಾದ್ರು ಭೇಟಿ ಮಾಡುವಂತ ಸಾಧ್ಯತೆಗಳು ಸರ್?
ಇಲ್ಲ, ಅವ್ರು ಬಂದಿದ್ದು ಇಲ್ಲೇ ಏರ್ಪೋರ್ಟಲ್ಲಿ ಇರ್ತಾರಂತ ನೀವೇ ಹೇಳಿದ್ರಲ್ಲ, ಇಲ್ಲಿ ಏನಾದ್ರು ಪ್ರಶ್ನೆ ಉದ್ಭವ ಆಗಲ್ಲ.
ಹೌದು.
ಹಂಗೇನಾರ ಪಟ್ಟಣಕ್ಕೆ ಬಂದ್ರೆ ನೋಡೋಣ.
Okay, thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.